ಆತ್ಮೀಯ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಕೂಡ
ಇನ್ ನಮ್ ಕಡೆ ಉದಾ ಕಾಲ್ ಮಾಡಿ ಕೂತವ್ರಿಗೆ ಕೂಡ
ಎಲ್ಲರೂ ಕೂಡ ನಮ್ಮ ಸಂಘದ ಪರವಾಗಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಹೇಳಿ.
ಹೌದು, ಆಯಿಗಳಿಗೆ, ಮುತ್ತಗಳಿಗೆ, ಕಾಕುಗಳಿಗೆ, ಮೌಸಿಗಳಿಗೆ.
ಯಾಕಪ್ಪ ಅಂತಂದ್ರ ಬಹಳ ಚಂದ ಕೂಡ್ಯದ ಜನ ಬಹಳ ಭಕ್ತಿದಿಂದ ಇವತ್ತಿ ಗಳೂರ್ಗಿ ಗ್ರಾಮದಾಗ ಸೇವಾ ಬಹಳ ಚಂದ ನಡೆದತ್ತಮ್ಮ.
ಸೇವಾ ನಡ್ದದ, ಇನ್ನು ಭಜಿ ಮಾಡುದ ನೋಡಿನ.
ನಮ್ಮ ಜೊತೆಯಲ್ಲೇ ಮಾತಾಡುವಂತ ನಮ್ಮ ಬುದ್ಧಿವಂತ ಗೌಡ, ನಮ್ಮ ಪ್ರೀತಿಯ ಮಗ ಆದಂತವ್ರು ಏನ್ ಮಾತಾಡಿದ್ರನು ಎಲ್ಲಾರು ಲಕ್ಷ್ಯ ಇಡ್ರಿ.
ಮಗ ಮಗ ಗೌಡ ಏನ್ ಮಾತಾಡ್ದ?
ಏನ್ ಮಾತಾಡಿದ್ರು ತಿಳ್ಕೊತಮ್ಮ ಹೇಳ್ತಾರ. ಅದಕ್ಕೆ ಮನುಷ್ಯನಿಗೆ ಹಿಂಗಿರ್ಬಾರ್ದು ಯಾವಾಗಿದ್ರು.
ಹ್ಯಾಂಗಿರ್ಬಾರ್ದಲ್ಲ, ಅಪ್ಪ ಹ್ಯಾಂಗನ ಮಗ ಹಂಗನ, ಮಗ ಹ್ಯಾಂಗನ ಜಗ ಹಂಗದ. ಅಪ್ಪ ಇದ್ದಂಗ ಮಗ, ಮಗ ಇದ್ದಂಗ ಜಗ.
ಜಗ.
ಹಾ, ನಾ ಮಾತಿ ಊರಿವಾಗ ನಿಮಗ ಭಗ ಭಗ.
ಅದಕ್ಕೆ ಅಪ್ಪನು ಹಂಗೆ ಅನ್ನತಿ ಮಗನಂಗೆ.
ಇಲ್ಲ, ನಾ ಹಂಗಿರ್ಬೋದು ಅಂತ ಹಿಂಗ ಅನಿಸ್ತ ನನಗ.
ಅದಕ್ಕ ಹೇಳ್ಯಾರ ಮಹಾತ್ಮನಾದಂತವ್ರ ಒಂದು ಮಾತು ಹೇಳಿದ್ರು, ಮನ್ನ ಮರೆ ಮಾಯಾ ಮರೆ ಮಂದಿರ್ ಮರೆ ಮಾನವ ಮರೆ ಆಶಾ ಕಬಿ ನೈ.
ಹೌದಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ, ಪುಡ ಬೋಲೋ ಭಾಯ್.
ಮನುಷ್ಯ ಹುಟ್ಟಿದೊಮ್ಮೆ ಸೈತದ, ಕಟ್ಟಿದೊಮ್ಮೆ ಬೀಳ್ತದ ಕರೆ ಮನುಷ್ಯನಲ್ಲಿರುವ ಆಶಾ ಎಂದು ಸತ್ತಿಲ್ರಿ.
ಅದಂಗ ಸಹಿತ ಸಾಯ್ಬೇಕಾದ್ರೆ ಏನ್ ಮಾಡ್ಬೇಕು?
ಯಾಕ ಸತ್ತಿಲ್ಲ ಅಂದ್ರ ನಿನ್ನಲ್ಲಿ ದಿನ ನಾನು ಅಂತ ಅಹಂಕಾರ ಹೋಗಿಲ್ಲ, ಅದಕ್ಕ ಸತ್ತಿಲ್ಲ ಅಂತ ನಾವು ಜ್ಞಾನಿ.
ಹಾ,
ಯಾವಾಗ ನಿನ್ನಲ್ಲಿರುವಂತ ಗ್ರಾಮ ಕ್ರೋಧ ಲೋಭ ಮದ ಮತ್ಸರ ದಮ್ಮಂಕಾರಗಳನ್ನಂತದ ಹೊರಗೋಡಿಸಿ
ಓಡಿಸಿ ಓಡಿಸಿ.
ತನು ಮನದನ ಯಾವಾಗ ಗುರುವಿಗೆ ನೀಡ್ತಿ ನೋಡು, ಅವಾಗ ನೀ ಒಂದು ಮೆಟ್ಟಲಕ್ಕೆ ಬರ್ತಿ, ಒಂದು ಹಂತಕ್ಕೆ ಬರ್ತಿ ಅಂತಾರವರು.
ಹೌದು, ನೀ ಬುದ್ಧಿ ಮಾತ ಬಾಯಿ ಮಾತ ಹೇಳಿದ್ರ ನಿನ್ನ ಮಗ ಕೇಳವಲ್ಲ.
ಅಲ್ಲಿ ತನ ಸುದ್ದಾಗುವುದಿಲ್ಲ, ಅಲ್ಲಿ ತನ ಗುರು ನಿನಗೆ ಭೇಟಿ ಆಗುದಿಲ್ಲ ಅಂತ ನಾವು ಜ್ಞಾನಿ ಹೇಳುವಂತ ಮಾತ.
ವಲ್ಲೈತಂದ್ರ ನೀ ಹಿಂದ ಸರಿ ನನ್ನ ಕೈಯಾಗ ಕೊಡು ನೋಡವನಿಗೆ ಆಟ.
ನೀ ಸುಮ್ ತೆಳಗೆ ಕುಂಡ್ರ, ನಾ ಇದ್ದ ಇಲ್ಲಿ ಇಲ್ಲಿ ಆ ಮಗನಿಗೆ ಸಂಬಳಿಸ್ಬೇಕಾದ್ರೆ ನನ್ನ ಬಲ್ಲಿ ಆದ ಯಾನ ಗುಳಿಗೆ ಕೊಟ್ರೆ ಇದು ಮಗ ಇದಕ್ಕೆ ಆರಾಮ ಆತ ನನಗೆಲ್ಲ ಗುರ್ತದ.
ನೀದೇನ್ ಮಾಡುದು? ಹಾ ಹಾ, ಅದು ಹಂಗಿತ್ತ ನೋಡು.
ಯಾಕಂದ್ರೆ ಹುಟ್ಟಿ ದೊಡ್ಡವ್ ಮಾಡಿ ಬೆಳೆಸಿ ಜಗತ್ನಾಗ ಮಾತಾಡಕ್ ಬಿಟ್ಟಿದಪ್ಪ ಅಂತಂದ್ರ ಅದು ಗುಳಿಗೆ ಕುಳ್ಳಾರ್ದೆ ಮುಂದೆ ಬಂದ ತಿಳಿದಿನಿ.
ಅವ ದೊಡ್ಡವ ಇರ್ಬೇಕಾದ್ರ ಒದ್ಕೋತ್ ನಾ ಬಂದವ ಹಿಂದ ನಾನು ಹಂಗೆ ಇರ್ಬೇಕಲ್ಲ.
ಅದಕ್ಕೆ ನಿಮಗೆ ಇಬ್ಬರಿಗೆ ಮಕ್ಕಳಿಗೆ ತಿಳಿಸಿ ಹೇಳೋದದ.
ಆ ಸಾವಿರ ವರ್ಷ ಹೋದ್ರ ಸಾವು ತಪ್ಪಲ್ಲ, ನೂರು ವರ್ಷ ಹೋದ್ರ ಬ್ಯಾರೆ ತಪ್ಪುದಿಲ್ಲ. ನನ್ನ ತಮ್ಮರು ಖುಬಿದ್ದಾಗ ಹೋಗ್ಲಿ.
ಬ್ಯಾರೆ ಯಾಲತಿ ಬ್ಯಾರೆ ಯಾರ ಮಕ್ಕಳ ಕರೆ ನನಗೆ ಡ್ಯಾನರ ಜಿಡ್ರಿ ಜರ ಇಡ್ರಿ ಹೊಟ್ಟೆಗೆ.
ಮತ್ತ ಇಲ್ಲ, ಒಡಕ್ ಬೊಗರಿ ಮೇಲೆ ನನಗೆ ಅಂದ್ ಕುಣ್ಸ್ಯಾರಲ್ಲ, ಒಡಕ್ ಗಡಿಗೆ ಕುಣ್ಸೋದು ಬಿಡುದಿಲ್ಲ ಮತ್ ನಾ.
ಅದೇ ಅದೇ ಅಣ್ಣ ತಮ್ಮರು ನಿಮ್ ನ್ಯಾಯ ನೀವು ನೋಡ್ಕೋರಲ್ಲ.
ಇಲ್ಲ ಅಂದ್ರೆ ಅಪ್ಪನ ಆದ್ನಿ ಬೇಕು ನನಗೆ, ಅವನಾಗ ಹುಚ್ಚರ ಮಾಡೋ ಮಗ ನಾ ಅಲ್ಲ.
ಆದ್ನಿ ಕೊಟ್ಟಾಕ ಇನ್ನ ಕೆಲಸ ಇನ್ನ ಟೈಮ್ ದೂರ ಅದ, ಏನೋ ಜರ ತಳ್ಕೋ, ಜರ ಸಮಾಧಾನ ತಗೋ.
ಏ ಸಮಾಧಾನ ನನಗೆ ಎಮೋಷನ್ ಆಗ್ಯದ, ಆಗುದಿಲ್ಲ.
ಜರ ಸಮಾಧಾನ ತಗೋ ಹೇಳ್ತಾನ.
ಇಲ್ಲ, ಒಂದ್ ಮಾತ್ ನಾ ಹೇಳ್ತೀನಿ ಕೇಳ್ರಿ.
ಹೇಳಲ್ಲ, ಒಳ್ಳೆ ಹೇಳ.
ಎಲ್ಲಾರು ನಾವು ಇಲ್ಲಿ ಅಪ್ಪಗಳು ಕೂತಾರ, ಅವ್ವಗಳು ಕೂತಾರ.
ಕೂತಾರಲ್ಲ.
ಎಲ್ಲರಿಗೂ ನೀವು ಅಪ್ಪ ಮಕ್ಕಳಿಗೆ ಅಪ್ಪ ಅಪ್ಪನೇ ಅನ್ಬೇಕು, ಬಾಬಾ ಬಾಬಾನೇ ಅನ್ಬೇಕು.
ಅನ್ಬೇಕಲ್ಲ.
ಒಳ್ಳೆ ಅಪ್ಪಗಳಿಗೆ ಹೆಸರು ತಗೊಂಡು ಒದರ್ತಾರೇನ್ರಿ ಯಾರೇ ಮಕ್ಕಳು? ಮೊದಲನೇ ಸಂದಿಗೆ ಏನಂದ ಮಗ, ನನ್ನ ಅಪ್ಪ ಬಂದನ, ಅಪ್ಪರ ಸಂಗಡ ಕುಸ್ತಿ ಹಿಡಿದ ಅಂತ ಹೇಳಾನ.
ಹೇಳ್ಯಾರಲ್ಲ.
ಎರಡನೇ ಸಂದಿಗೆ ಬಂದನ ಮಲ್ಲಿಕಾರ್ಜುನ್ ಮಾಸ್ತರ್ ಅತ್ತಾನ. ಮೂರನೇ ಸಂದಿಗೆ ಬರ್ತಾನ ಮಲ್ಕು ಅತ್ತಾನ. ನಿನಗೆ ಯಾ ಮಾಡವ?
ಅದು ನೀ ವಿಚಾರ ಮಾಡಲ್ಲ, ಅಣ್ಣಿದ್ದವ.
ಇಲ್ಲ, ನೀ ಅಪ್ಪ ಇದ್ದು ಸತ್ತಿದೇನಿ?
ನಾ ಕಡ್ಯಾಕಿಲ್ಲೋ, ನೀವು ಅಣ್ತವ್ರು ಕೂಡಿ ಇಬ್ರು ವಿಚಾರ ಮಾಡ್ರ ಮೊದಲ.
ವಿಚಾರ ಮಾಡಂದ್ರ ಅವನಿಗೆ ಕರ್ಸಿಲ್ಲಿ.
ನಿಮಗೆ ಮಿಕ್ತದ್ರ ನಾ ಇದ್ದಾರ ಅದಕ್ಕೆ ಯಾನ್ಯಾರು ಯಾರ್ಯಾರು ಯಾನ್ಯಾನ ಗುಳಿಗೆ ಕುಡಿವಲ್ಲ ನನಗೆ ಗುರ್ತದ.
ನಾ ನಿನಗ ಅಪ್ಪಲ್ಲರೇ ಮಾತಾಡುದಿಲ್ಲ, ಅವ ನಿನಗ ಮಲ್ಲಿಕಾರ್ಜುನ್ ಹ್ಯಾಂಗಲ್ಲ ಕತ್ತ.
ಇರ್ಲಿ, ಇನ್ನು ಈ ವಿಷಯ ಇಲ್ಲೇ ಬಿಡು. ಒಂದೆರಡು ಮಾತು ಮಾತಾಡ್ಬೇಕಾಗಿದೇನ.
ನೀ ಈಗ ಮಾಡ ಸಪ್ಪದನ್ ಹೇಳುದು ಅವನಿಗೆ ಎಬಸಿನ ತೆಳಕ್ ಕೆಡಬೇಡ ಮತ್ ಹೇಳ್ತ ಅವು
ಯಾರಿಗೆ ಕೆಳ ಕೆಡುವುದಿಲ್ಲ. ಯಾವ ಮಗ ತಪ್ಪು ಮಾಡ ನೋಡು, ಅವನ ಡುಬ್ಬದ ಮ್ಯಾಲ ನಿಂದ್ರು ಅಂತ ಕರ್ತವ್ಯ ನಂದದ.
ಡುಬ್ಬದ ಮೇಲೆ ನಿಂದಿರ್ಬೇಡ, ಡುಬ್ಬದ ಮೇಲೆ ಒದಿ.
ಯಾಕಪ್ಪ ಅಂತಂದ್ರ ಯಾವ ಮಗ ಬಲ ಇರ್ತಾನ ಅವನಿಗೆ ಎತ್ಕೊಂಡು ತಲೆ ಮ್ಯಾಲ ಎತ್ಕೊಂಡು ಕುಣಿತ.
ಹಾ
ಅಕಸ್ಮಾತ್ ಮಗ ಜರ ತಪ್ಪು ಮಾಡ್ದೆ ಅಂದ್ರ ಅವನ ಡುಬ್ಬದ ಮ್ಯಾಲ ನಿಂತು ಸೊಡ್ಡ ಹೊಡೆದ ಮಗನ ಇಲ್ಲಿ.
ಇಲ್ಲ, ಅಣ್ಣ ಭಾರಿ ಮಾಡಿದ್ನ, ಅಪ್ಪಗ ಅಪ್ಪನೇ ಅನ್ಬೇಕು, ತಮ್ಮಗ ಒಡಕ ಗಡಿಗೆ ಮೇಲೆ ಕುಂಡ್ರಸ್ತಾನ, ಒಡಕ ಅಡಿಗೆ ಮೇಲೆ. ನಾಟ್ ಹೊಸುಳ್ಮ ಮಾಡ್ರಿ ಒಡಕ ಅಡಿಗೆ ಮೇಲೆ ಕುಂಡ್ರಲಾಕ.
ಅದು ಮನುಷ್ಯನಿಗೆ ಸೂಕ್ಷ್ಮ ಅಹಂಕಾರ ಬಹಳ ಕೆಟ್ಟದ.
ಹನುಮಂತ ಮಾಸ್ತರ ನೀವರ್ ಹೇಳ್ಬೇಕಿಲ್ಲ ಅವ್ರಿಗೆ.
ಅದು ಅಹಂಕಾರ ಬಹಳ ಮಂದಿಗೆ ನಾಶ ಮಾಡ್ಯದ. ಅದಕ್ಕೆ ಹೇಳಿದ್ ನಾ ಮಾತು, ಮನ್ನ ಮರೆ ಮಾಯಾ ಮರೆ ಮಂದಿರ ಮರೆ.
ನೀವು ಅದಕ್ಕೆಲ್ಲ ಅಮಾಸ್ಯಾಗ ಅಂತ ಮಕ್ಳು ಹಡಿಬೇಡ ಅಂತ ಹೇಳುದ್ನ.
ಅದಕ್ಕೆ ನಿನಗೆ ಹೇಳೋದು, ಬಳ್ಳಿ ಗುರುಡರ ಕೂಡಿ ಹಳ್ಳವನ ಬಿದ್ದಂತೆ ಒಳ್ಳೆ ಗುರುವಿನ ಉಪದೇಶವಿಲ್ಲದಾಗಲು ಎಂದಾಗುವುದು ನರರಿಗೆ ಮುಕ್ತಿ.
ಹ್ಮ್ ಹೌದ ಹೌದ.
ನೂರು ವರ್ಷ ಬಾಳಿದರೇನು ತತ್ವನಿ ಅರಿಯದ ಮನುಷ್ಯ, ಇದ್ದರೇನ ಫಲವು, ಸತ್ತರೇನ ಫಲವು.
ಈಗ ಮಗನಿಗೆ ಸೈಯತಿ.
ಸಾವುದಲ್ಲ.
ಹಾ
ನೂರು ವರ್ಷ ಭಗವಂತ ನಮಗೆ ಆಯುಷ್ಯ ಕೊಟ್ಟಾನಂದ್ರೆ ನಾವು ಸ್ವಾರ್ಥಕ್ಕೆ ಮಾಡ್ಕೊಳಿಕಂದ್ರೆ ಇದ್ದು ಸತ್ತಂಗೆ ಮಗನ ಅದನ್ನ.
ಹೌದು ಹೌದು, ಶಬಾಷ್, ಈ ಮಾತಿ ಹೌದಂದಲ್ಲ.
ನಾವು ಮಾತಾಡುವಂತ ಮಾತ ಹೇಳುವಂತ ಶಬ್ದದ ಅರ್ಥ ನಮಗ ಆಗ್ಲಿಕ್ಕಂದ್ರ ಇದ್ದು ಸತ್ತಂಗ ಆಗ್ತದ.
ಹೌದಲ್ ಹೌದಲ್.
ಅದನ್ನು ನಾವು ತಿಳ್ಕೊಂಡು ಯಾರು ಏನ್ ಮಾತಾಡ್ತಾರ ಮಾತಿಜಾರ ನಾವು ಸರಿಯಾಗಿ ನಿಮಗೆ ಕಿವಿಯಲ್ಲಿ ಇಟ್ಕೊಂಡೇವಪ್ಪ ಅಂತಂದ್ರ ಅದರಿಂದ ನಮಗೆ ಲಾಭ ಸಿಗ್ತದ.
ಹಾ ಹೌದ್ ಹೌದು. ಏನ್ ಮಾತು ಒಳಗು ಉತ್ನಾಳ್ ನಬಿ ಸಾಬರು ಒಂದ್ ಮಾತು ಹೇಳಿದ್ರು ಸಾಬರು.
ಸಾಬ್ರ ಹೇಳ್ಯಾರಲ್ರಿ, ಯಾಕಂದ್ರ ಅವ್ರ ಬುಕ್ಕ ಮುಂದಿಟ್ಟು ಹಾಡ್ತಾರ, ಅವ್ರಿಗೆ ಅದೇ ಬೇಕಲ್ಲ.
ಹೌದು, ಇದ್ರೊಳಗ ನೀವು ಬರ್ಲಕ್ ಹೋಗ್ಬೇಡ್ರಿ ಸಾಬ್ರ. ನೀವು ಸಾಬ್ರು ಸಾಬ್ರಾಗೆ ಮ್ಯಾಲ್ ಉಳಿಬೇಕ್ರಿ. ಮೇಲಾಗಿ ನಮ್ ಹನುಮಂತ ಗೌಡ್ರು ಪಾಟೀಲ್ರು ಶಿಸ್ಮಕ್ಕಳ್ರಿ. ನೀವು ಅದೇ ರೇಸ್ ಉಳಿದ್ರ ನಮ್ಗ ಕಿಮ್ಮತ್ತ ನಿಮ್ಗ ಕಿಮ್ಮತ್ರಿ. ಮತ್ ಈಗ ನಮ್ಮ ಅಣ್ಣತಮ್ಮರಾಗ ಈ ಮಗನ ಕಡೆ ಬಂದ್ರ ಅದು ತಪ್ತದ್ರಿ. ಅಂದಿವ್ ಬಂದವ್ರಿ ನಿಮ್ಮ.
ಇರ್ಲಿ ರಾಮಣ್ಣ, ಬಹಳ ಇಮೋಷನ್ ತಗೋಬೇಡ.
ಹೌದು,
ಅವ್ರಿಗೆಲ್ಲಾ ಸರಿಯಾಗಿ ಹೇಳೋದದ.
ನಿಮ್ಮ
ನಾವು ಟೊಂಗ್ಯಾಗ ಜಿಗ್ದಾಡು ಮ್ಯಾಳಲ್ಲ, ನಿಮಗ್ ಗೊತ್ತಿರ್ಬೇಕಿದು.
ನಿಮ್ ಊರಿ
ಜಿಗಜೇವಣಿ ಮ್ಯಾಳ ಹೆಂಗದಪ್ಪ ಅಂತಂದ್ರ,
ಊರಿಗೆ ಬಂದಿದ್ದೇವ್ರಿ, ಗಾಡಿ ಹೋದ್ರ ಹಣಸ ಬ್ಯಾಡ್ರಿ. ಹಲೋ,
ಇದು ಜಿಗಜೇವಣಿ ಮ್ಯಾಳ ಹೆಂಗದಪ್ಪ ಅಂತಂದ್ರ ಟೊಂಗ್ಯಾಗ ಜಿಗಿದಾಡಿ ಹೋಗುವಂತ ಮ್ಯಾಳಲ್ಲ, ಚಿಲ್ಲರ್ ಮಾತಾಡುವಂತ ಮ್ಯಾಳಲ್ಲ, ಮುನ್ಸಿಪಾಲ್ಟಿ ಮಾತಾಡುವಂತ ಮ್ಯಾಳಲ್ಲ.
ಹೌದು
ಎಲ್ಲಿ ಮಾತಾಡಿದ್ರು ಕೇಂದ್ರ.
ಆಗಿರ್ಬೇಕು, ಮಾತ ಕೇಂದ್ರದಾಗ ಇರ್ಬೇಕು.
ಆ, ಹೌದಾ? ಏನ್ ಮುದುಕ? ಹೌದಾ ಮುದುಕ ಹೊಡಿ.
ಬಡ್ಡಾಗಿತ್ತಪ್ಪ ಅಂತಂದ್ರ ಮುಂದೆಲ್ಲ ಟೊಂಗಿ ಸಿಗ್ತದ, ಅಲ್ಲೆಲ್ಲಿ ಏನೇನು ಯಾವ ಗಿಡಕ್ಕೆ ರಸ ಕುಡ್ಬೇಕು, ಯಾವ ಏನು ಮಾಡ್ಬೇಕು ಅದನ್ನೆಲ್ಲ ತಿಳಿದೇ ಅದನ್ನ ಕೆಲಸ ಮಾಡ್ತದ ಬಡ್ಡಿ.
ಹೌದು, ಶಬಾಷ್.
ಇಲ್ಲಿ ವಿಷಯ ಏನದಪ್ಪ ಅಂದ್ರ ಪುಸ್ತಕ ಮತ್ತು ಮಸ್ತಕ ಅನ್ನೋದ್ರೊಳಗೆ ಎರಡು ವಿಷಯ ಇಟ್ಟಿದ್ರ ಆಗ ಮಸ್ತಕ ಅನ್ನೋದು ಶ್ರೇಷ್ಠ ಐತಿ ಏನಂತ ಮಾತನ್ನ ನಾ ತೋರಿಸಿಕೊಟ್ಟಿದ್ದ.
ಹೌದು, ಮಸ್ತಾಕ್ ಇಂತ ಕೆಲಸ ಮಾಡತ್ತೆ ನಾವು ತೋರಿಸಿಕೊಟ್ಟಿದ್ದೆವು. ಇನ್ನ ಗೌಡ ಮಗ ಮಗ ಗೌಡ.
ಏನು ಹೇಳಿದ್ರು ನಮ್ಮ ಬುದ್ಧಿವಂತ ಗೌಡಪ್ಪ ಅಂತಂದ್ರ, ಜಗತ್ತಿನೊಳಗ ಪುಸ್ತಕ ಇಲ್ಲದೆ ಏನು ನಡೆದೇ ಇಲ್ಲ.
ಹೌದು,
ಅಂಬೇಡ್ಕರ್ ಏನ್ ಮಾಡಿದ್ರಪ್ಪ ಅಂತಂದ್ರ ಇದನ್ನ ಸಂಸ್ಥಾನ ಬರೆದಿಟ್ರು, ಅದ್ರ ಮೇಲೆ ಜಗತ್ತೇ ಮಹಾಭಾರತವನ್ನ ನಡೆದ ಅಂತ ಹೇಳಿದ್ರು ಅವರು.
ಸಂವಿಧಾನ ಬರೆದಿಟ್ರು ಬಾಬಾ ಸಾಹೇಬ ಅಂಬೇಡ್ಕರ್ ಅಂತ ಹೇಳಿದ್ರು. ಖರೆ ಹ್ಯಾಂಗ್ ಬರ್ದ್ರಿ ಅವರು? ಏ ತಮ್ಮ ಒಂದ್ ನಿಮಿಷ, ಒಂದ್ ಒಂದ್ ಪೆನ್ನ ಒಂದ್ ಹಾಳಿ ಹಿಡೋ, ನೀ ಬರೆಯೋ. ಅವ್ನ್ ಇವ್ನಿಗೆ ಬರೀಲಕ್ ಬರ್ತದೇನ್ರಿ?
ಅವನ ತಲಿ ಒಳಗ ಮಸ್ತಕ ಇದ್ದ ಅಂತೇಳಿ ಬರ್ದಾನತ್ತೆ. ಏನ್ ಹೆಂಗತಿ ನೀನೇ ವಿಚಾರ ಮಾಡಿದ್ರ ಮ್ಯಾಲ.
ಈ ಪಾರ್ನಕಾಯಿ ಕೊಡ್ರಿ ಬರ್ಲಿ ಇವ. ಇಲ್ಲಕರ್ ನೀನೇ ಬಾ, ನೀ ಬರಿ. ಸಂವಿಧಾನ ನೋಡೋಣ ಬರಿತೇನು.
ಮೊದಲು ಮಸ್ತಕ ಜರ್ ತಗೊಂಡಪ್ಪ ಅಂತಂದ್ರ ಪುಸ್ತಕಿಗೆ ಬರ್ತದ. ಅಲ್ಲಿ ತನನು ಪುಸ್ತಕಿಗೆ ಬರ್ಲಾಕ ಮೇಲಿಲ್ಲ. ನಮ್ಮಲ್ಲಿ ಮಸ್ತಕಗಿದ್ದಂತ ಯಾವಾರ ಪುಸ್ತಕಿಗೆ ತೋರ್ಸ್ಬೇಕಾಗ್ಯದ.
ಹೌದು, ನೀವು ಕೈ ಬಿಡ್ರಿ, ನೀವು ಒಟ್ಟವ್ರಿಗೆ ಏನು ಕೈ ಬಿಡ್ರಿ, ನೀವು ಬರೇ ಬಿಡ್ರಿ ಕೈಯ.
ಈ ಅಪ್ಪನ ಆಸ್ತಿ ಇನ್ನೊಂದು ಮಾತು ಹೇಳ್ಯಾರ, ಅಪ್ಪನ ಆಸ್ತಿ ಮಕ್ಕಳಿಗೆ ಬಿಡಬೇಕಾಗಿದ್ರ ಅಲ್ಲಿ ಉತ್ತಾರ ಬೇಕಾಗ್ಯದಲ್ಲ.
ಏನಂತ? ಹಾ
ನಿನ್ನ ಅಪ್ಪನ ಆಸ್ತಿ ಮಕ್ಕಳಿಗೆ ಹೋಗು, ಮೊಮ್ಮಕ್ಕಳಿಗೆ ಹೋಗ್ಬೇಕು, ಇದು ಎಲ್ಲ ನೀವು ಉತ್ತಾರ ಮಾಡಿದಪ್ಪ.
ಮಾಡ್ದಪ್ಪ.
ಈ ಭೂಮಿ ಹುಟ್ಟುದು ಉತ್ತಾರಿ ತಯಾರು ಮಾಡಿದ ಮಗ ಯಾವನ, ಅದನ್ನ ವಿಚಾರ ಮಾಡಿದೇನಿಲ್ಲ.
ಹಾ
ಆ
ಅದು
ಭೂಮಿ ಹೆಂಗ್ ಹುಡ್ತಾನದು ಗುರ್ತಾಗ್ಯದ ನಿನಗ?
ಅದು ಯಾರ ಹೆಸರು ಉತ್ತಾರ ಅದು ಗೊತ್ತದ ನಿಮ್ಗೆ?
ಉತ್ತಾರ ಯಾರ ಹೆಸರಲ್ಲಿ ಅದದು?
ಆ
ನಂಬು ನಂಬಲೆ ಮನವೇ ಹಂಬಲಿಸಿ ಕೆಡವೇಣ ಸಂಬನೊಲಮಿಗೆ ನಂಬಿಗೆ ಕಾರಣ ದೇವರನ್ನು ನಂಬಿದವರು ಜಗತ್ತಿನೊಳಗೆ ಯಾರೂ ಕೆಟ್ಟಿಲ್ಲ,
ದೇವರನ್ನು ಬಿಟ್ಟವ, ಮಸ್ತಕವನ್ನು ಬಿಟ್ಟವ ಜಗತ್ತದಾಗ ಯಾವ ಉಳಿದಿಲ್ಲ,
ಈ ಭೂಮಿ ತಲೆ ಮೇಲೆ ಉಳಿದಿಲ್ಲ.
ಉಳಿದು ಇಲ್ಲ. ಯಾಕ್ರೆ ಶಂಕನ? ಹಾ
ಮೂಲ ತಳಪಾಯ ಇದನ್ನು ಭೂಮಿ ಹುಟ್ಟಬೇಕಾದ್ರೆ ನೀವು ಒಂದು ಮಾತು ಹೇಳುದ ಇಲ್ಲಿ ತಿಳ್ಕೊಂಡು, ಇದರಿಂದ ತಿಳ್ಕೊಂಡೆಪ್ಪ ಅಂತಂದ್ರ ಅವಾಗ ನಿನ್ನ ಮಸ್ತಕಿಗೆ ಬರ್ತದ.
ಹೌದು ಹೌದು,
ಅನಂತ ಯುಗ, ಇಸ್ತಾಡ್ ಯುಗ, ಅದ್ಭುತ ಯುಗ, ತಾಮಸ್ ಯುಗ, ತಾರಜ ಯುಗದಾಗ ಸೃಷ್ಟಿಯನ್ನು ನಿರ್ಮಾಣ ಮಾಡ್ಯಾರ.
ಮಾಡ್ಯಾರ ಯಾರು?
ಸೃಷ್ಟಿಯನ್ನು ನಿರ್ಮಾಣ ಮಾಡ್ಬೇಕಾದ್ರೆ ಮೂರು ಮಂದಿ ಮಾಲಕರದಾರ, ಅವರೇ ಮೂರು ಮಂದಿ ಪಾಲಕರಾಗ್ಯಾರ.
ಹೌದು, ಬ್ರಹ್ಮ ವಿಷ್ಣು ಮಹೇಶ್ವರ.
ಅವರೇ ಮೂರು ಮಂದಿ ಮೊಟ್ಟ ಮೊದಲು ಯಾವಾಗ ಬುಕ್ ಬರ್ದಾರ ನನಗೆ ತೋರಿಸಿಕೊಡು.
ಹಾ ಇವ್ರ ಹೆಸರ್ಲ ಭೂಮಿ ಹಿಂಗ ಐತಂತ ತೋರಿಸ್ಕೊಡ್ರಿ.
ಏನಾರ ಅದ್ರಾಗ ಒಟ್ಟಪ್ ಮಾಡಿ ಕೊಟ್ಟು ಬ್ರಹ್ಮ ವಿಷ್ಣು ಮಹೇಶ್ವರ ಈ ಭೂಮಿಯನ್ನು ಇಂತಿಂತವ್ರಿಗೆ ಹಚ್ಚಬೇಕು, ಇಂಥ ಮಗನಿಗೆ ಹಚ್ಚಬೇಕು ಅನ್ನೋದು ಬರ್ದುದು ನನಗೆ ತೋರಿಸ್ಕೊಡು.
ಹೌದು,
ಈಗ ಯಾವ ಗಳೂರ್ಗೆ ಊರಾಗ ಆರತಿ ಮಾಡಿ ಕೊಡ್ತಾ ಅಲ್ಲಿ ತನ ಬಿಡುದಿಲ್ಲ ಮಗನ ನಿನಗೆ.
ಒಟ್ಟ ಬಿಡಬ್ಯಾಡ್ರಿ. ಹಿಂಗ್ ಬರ್ರಿ ಅಂದ್ರೆ ನಮ್ ಸಂತೋಷ ನೋಡು.
ಯಾಕಪ್ಪ ಅಂತಂದ್ರ ಭೂಮಿ ಮಾಡಿದಂತ ಮಾಲಕ ಬ್ಯಾರಿನೇ ಅದಾನ. ಐದನೇ ತಾರಜ ಯುಗದಾಗ ಸೃಷ್ಟಿಯನ್ನ ನಿರ್ಮಾಣ ಮಾಡ್ಯಾರ. ಸೃಷ್ಟಿಯನ್ನ ನಿರ್ಮಾಣ ಮಾಡ್ಬೇಕಾದ್ರಿ ಹಂಗ ಮಾಡ್ಯಾರ ಗುರ್ತಾಗ್ಯದ ನಿಮಗ?
ಅದೆಲ್ಲ ಗುರ್ತಾದ ಖರೆ, ಯಾರ ಹೆಸರಲ್ಲಿ ಮಾಡ್ಯಾರೇನ್ರಿ ಅವರು? ಎಲ್ಲಾರ ಟೊಂಗ್ಯಾಗ
ಅವ್ರಿಗೆ ಕೇಳುದದ ಸೃಷ್ಟಿ ಯಾವ ಬುಕ್ಕವನ್ನ ಮಾಡಿ ನೋಡ್ಯಾರ, ಹೆಂಗ ನೋಡ್ಯಾರ ಅನ್ನೋದು ಅದನ್ನ ತಿಳಿಸಿ ಹೇಳುದದ.
ಎಲ್ಲಾರು ಅವ್ರು ಮಸ್ತಕ ಮೂರು ಮಂದಿ ಅವರೇ ಮಸ್ತಕ ಓಡಿಸಿ ಕೆಲಸ ಮಾಡ್ಯಾರ ಅವರು.
ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿಯನ್ನ ರಚನಾ ಮಾಡ್ಬೇಕಾದ್ರ ಪರಮಾತ್ಮನ ಶ್ವಾಸದಿಂದ ಶರೀರದಾಗ ಹೋಗ್ಯಾರ. ಮೊದಲವರ ಶರೀರದಾಗ ಹೋಗ್ಯಾರ.
ಹೌದು, ಹ್ಯಾಂಗ ಪಿಂಡಾಂಡ ಆಯ್ತು ಹಂಗ ಬ್ರಹ್ಮಾಂಡ ಆಗಿ ಹೋಯ್ತು.
ಎಲ್ಲಿತ್ತು ನೀನು ಬುಕ್ಕ? ಶರೀರದಾಗ ಹೋಗಿ ನೋಡ್ಕೊಂಡು ಬಂದಾರ, ಹೆಂಗ ಐತಿ ಅದನ್ನ ಒಳಗ್ ಹೋಗಿ ನೋಡ್ಕೊಂಡು ಬಂದು ಬ್ರಹ್ಮಾಂಡಿಂದಂಗ ಪಿಂಡಾಂಡ, ಪಿಂಡಾಂಡ ಇದ್ದಂಗ ಬ್ರಹ್ಮಾಂಡ ತಯಾರ ಮಾಡ್ಯಾರ.
ಹೌದ್, ಅಲ್ಲಿ ಯಾರ ಹೆಸರು ಬರದ್ರೇನ್ರಿ?
ಯಾರ್ದಾರ ಹೆಸರು ಹಾಕಿರೇನವ್ರು? ಎಲ್ಲಿತ್ತು ನೀನು ಬುಕ್ಕ ಅವಾಗ?
ಬುಕ್ ಅಂದ್ರ ಭಕ್ ಅನ್ಸ್ಬೇಕಿನ್ನ. ಆ
ಅದನ್ನೆಲ್ಲ ಬಿಡ್ರಿ ನಾಟಕ ಗೌಡ್ರ. ಮತ್ತೆ ಯಾರ ಮುಂದಾರೆ ಮಾತಾಡಿದಂಗ ಈ ಕಡೆ ಮಾತಾಡಿದ್ರೆ ಯಾವಾರ ತಪ್ಪಿ ಬಿಡ್ತದ.
ಇಲ್ಲ, ನೀವೇ ಹುಟ್ಟಿಸು ಮಗನ ಹಿಂಗ ಮಾಡ್ತಾರಂದ್ರ ನಿಮಗೆ ಎಟ್ಟಿರ್ಬೇಕು ಪವಾರ.
ಅದೇ ವಿಚಾರ ಮಾಡ್ರಲ್ಲ, ತಿಳಿದ ಮಾ ನೋಡ್ಬೇಕು.
ಆ
ಏನೇ ಮಾತಾಡಿದ್ರು ನಾವು ಯಾವಾದರೆ ಒಂದು ಬುಕ್ ಬರ್ಬೇಕಾಗಿದ್ರೆ, ನಮ್ಮ ಬಾಯಿದಿಂದ ಮಾತು ಮಾತಾಡ್ಬೇಕಾಗಿದ್ರ ಆ ಬುಕ್ ನೋಡಿ ಮಾತಾಡೋದಲ್ಲ, ನಮ್ಮ ಮಸ್ತಕಿಗೆ ತಂದು ಮಾತಾಡ್ಬೇಕು.
ಹೌದಲ್ಲಿ, ಹಿರಿಯರು ಯಾರಂದ್ರ ಗೊತ್ತೇ ನಿಮಗ?
ಏನಂದ
ಮಗನಿಗೆ ಇಟ್ಟು ಪವರ್ ಅಂದ್ರೆ ಅವನು ಹುಟ್ಟಿಸುದಂತ ಅಪ್ಪಗೆ ಇಟ್ಟು ಪವರ್ ಇರ್ಬೇಕತ್ತ.
ಅವನಿಗೆ ಎಟ್ಟಿರ್ಬೇಕು, ನೀವೇ ವಿಚಾರ ಮಾಡಲ್ಲ.
ನಿನಗ
ಇರ್ಲಿ, ಬಹಳ ಉದ್ದ ಹೊಂಟದ ರಾಮಣ್ಣ ಹಾಗೆ ಕತ್ತಿ ಇಲ್ಲ, ಬಹಳ ಉದ್ದ ಇದ್ರ ಕೆಲಸ ಕೊಡಂಗಿಲ್ಲ.
ಆ ಹೋಗ್ಲಲ್ಲ ಎಲ್ತಾಗ ಹೋತದ. ಹಾ, ಇನ್ನೊಂದು ಮಾತು
ಹೇಳಿದ್ರ ಅವರು ಏನೇ ಮಾಡ್ಬೇಕಾಗಿದ್ರು ಅದಕ್ಕ ಪುಸ್ತಕ ಇದ್ದಾಕ್ರೆ ನಡೀತದ ಕೆಲಸ, ಪುಸ್ತಕ ಇರ್ಲಾರ್ದೆ ನಡುದಿಲ್ಲ. ಇವತ್ತ ನಮ್ಮ ರೈತರ ಹೊಲ ಒಬ್ಬರು ಹೊಲ ಒಬ್ಬರಿಗೆ ಆಗಬೇಕಾಗಿದ್ರ ಅಲ್ಲಿ ಬೇಕು, ಲೇಖಣಿಕೆ ಬೇಕು.
ಇಲ್ಲಪ್ಪ, ನಾವು ಇನ್ನೊಂದು ಮಾತು ಹೇಳ್ತೀನಿ ನಮ್ಮ ಅಣ್ಣಗ ನಿಮ್ಮ ಮಗನಿಗೆ.
ಯಾನ್ ಹೇಳೋದದ?
ಆ ಅಗಳ ನೀಲಿ ಹೊತ್ತಿಗೆ ಬರದ್ರು ಅಂತ ಹೇಳಾರು, ಬರದ್ರು ಅದು ಓದಿದ್ರು ಹಿಂಗೆ ಆಗ್ಬೇಕನ್ನೋದು ಹೇಳಿದ್ರು.
ಆ ನೀಲಿ ಹೊತ್ತಿಗೆ ಬರದ್ರು ಹಿಂಗೆ ಆಗ್ಬೇಕಂತೇಳಿ ಬರ್ಬೇಕಾದ್ರ ಮಸ್ತಕದಾಗ ತಗೊಂಡು ಬರ್ದಾರತ್ತಿರೇ ನಿಲ್ಲತ್ತಿರೇ.
ಈಗ ಒಂದ್ ಮಾತು ಕೇಳ್ರಿ, ನೀವಾರ ಕೇಳ್ರಿ, ಇಲ್ಲಕ್ಕೆ ನನಗ್ ಬಿಡ್ರಿ, ಅಣ್ಣಗ ನಾ ಕೇಳ್ತೇನು.
ಇನ್ನ ಅದೇ ಕೇಳತ್ತಿದ,
ಹುಚ್ಚರ ಕೈಯಾಗ ಒಯ್ದು ಒಂದು ಪೆನ್ನ ಒಂದು ಬುಕ್ ಕೊಡ್ರಿ ಮಸ್ತಕಿಲ್ಲ ಅವ್ರ ಕೈಯಾಗ.
ಮಸ್ತಕದಾಗ ಅವನಲ್ಲಿ ಬಂದಾಗೆ ಪುಸ್ತಕದಾಗ ಬರೋದು ತೇರ್ಸಿಟ್ಟಾನಿಲ್ರಿ.
ಮೊದಲ ಮಸ್ತಕದಿಂದ ಪುಸ್ತಕ ಆಗ್ಯದ, ಪುಸ್ತಕದಿಂದ ಮಸ್ತಕ ಆಗ್ಯದ.
ಮೊದಲೇನು ಮಸ್ತಕ ಐತೈತಿರಿ? ಏನು ಮೊದಲ ಮೊಟ್ಟ ಮೊದಲ ಪ್ರಥಮದಲ್ಲಿ ಪುಸ್ತಕ ಹುಟ್ಟ್ಯದತ್ತಿರಿ?
ದೈವದವ್ರ ಕಾಟ ಮಾಡಿ ಹೇಳ್ಬೇಕು ಈ ಮಾತ. ಒಡಕ ಡಬ್ಬಿ ಮೇಲೆ ಕುಣಿಸ್ರಿ ಅಂದ್ರೆ ಹ್ಯಾಂಗ್ರಿ ಓ ಅನ್ನೋಗೊಳೆ.
ಹಂಗಲ್ಲ, ಅವೆಲ್ಲ ಚಿಲ್ಲಾರ್ ಕತ್ತಿ ತಮ್ಮ.
ಏ ನಾ ಚಿಲ್ಲರ್ ಅಂದ್ರೆ
ಆ ಕತ್ತಿಗೆ ನಂಬಬಾರ್ದು.
ನಾ ಮೊದಲೇ
ಯಾಕಂದ್ರೆ ನಾವು ಮಾತಾಡುವಂತ ಮಾತು ಮಾತಿನಲ್ಲಿ ಲಾಭ ಸಿಗ್ಬೇಕು ಅವ್ರಿಗೆ.
ನಾ ಮೊದಲೇ ಮೊದಲು ಹಿಂದಕಿನ್ ರಾಮು ಮಾಡ್ಬೇಡ್ರ, ಎಲ್ಲ ಸುಮ್ ಬಿಟ್.
ಹೇಳಿ ರಾಮಣ್ಣ,
ಯಾರು ಹೇಳಿದ್ರಪ್ಪ ಲೈಟ್ ಹೋಗೋಣ
ಮಾಡಿ ಮಾಡಿ ಕೆಟ್ಟಾರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟಾರೋ ನಿಜವಿಲ್ಲದೆ.
ಇಲ್ಲದೆ
ಮಾಡಿ ಮಾಡಿ ಕೆಟ್ಟಾರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟಾರೋ ನಿಜವಿಲ್ಲದೆ, ಮಾಡುವ ನೀಡುವ ಮನಸ್ಸೊಂದಿದ್ದರೆ ಕೂಡಿಕೊಂಡ ನಮ್ಮ ಕೂಡಲ ಸಂಗಮ ದೇವ.
ಹೌದು ಹೌದು.
ಯಾಕ ಹೇಳಿದ್ರ ಮಾತಪ್ಪ ಅಂತಂದ್ರ, ಮನುಷ್ಯನಿಗೆ ಸೂಕ್ಷ್ಮ ಅಹಂಕಾರ ಬಂತಪ್ಪ ಅಂತಂದ್ರ ಯಾವಾಗ ಅವ ಗುರುನಾಥ ಭೇಟಿ ಆತಾನ ಅಲ್ಲಿ ತನ ಸುದ್ದ ಆಗೋದಿಲ್ಲ, ನೀ ಅಲ್ಲಿ ತನ ಗುರುನಾಥ ಭೇಟಿನೇ ಆಗೋದಿಲ್ಲ.
ಯಾಕ್ರಿಪ್ಪ ಆಗುದಿಲ್ಲ ಆಗುದಿಲ್ಲ.
ಆ ಗುರುವಿನ ನಂಬು, ಗುರುವಿನ ಮೇಲೆ ವಿಶ್ವಾಸ ಇಡು. ಇವತ್ತು ಏನೇ ಒಂದು ಕಾಯಕ ಮಾಡಿಬಿಟ್ರಿ ಮಾಡ್ಬೇಕಾದ್ರೆ ಅದ್ರ ಮ್ಯಾಲ ಒಂದು ನಂಬಿಕೆ ಇಟ್ಟು ಕೆಲಸ ಮಾಡು. ಬರೇ ನನ್ನ ಪುಸ್ತಕದಾಗ ಹಿಂಗ ಬರ್ದಂದ್ರೆ ಯಾವಾರ ಕೆಲಸ ನಡುದಿಲ್ಲ.
ಹೌದ.
ಇವತ್ತು ನೀವು ಒಂದು ಭೂಮಿ ಮೇಲಾರ ನಂಬಿಕೆ ಇಡು. ಇವತ್ತು ಭೂಮಿ ಒಳಗ ಇದೇ ಬಿತ್ತಬೇಕಂತ ಎದ್ರಾಗಾರೆ ಬರ್ದಿಟ್ಟಾರೇನ್ರಿ?
ಇಲ್ಲ ಇಲ್ಲ ಇಲ್ಲ
ಬರ್ದಾರೇನ್ರಿ? ಇದು ಭೂಮಿ ಅದ, ಇದು ಹೊಲ ಅದ, ಇದ್ರೊಳಗ ನೀರದ ಬೇಕಾದ ಕರೆ ಇಲ್ಲೇ ಬೋರ್ ಹಾಕಿದ್ರ ನೀರ್ ಬೀಳ್ತಾವ ಅಂತೇಳಿ ಬರ್ದಾರೇನ್ರಿ ಯಾವ ಬುಕ್ನಾಗರೆ?
ಇಲ್ಲ ಇಲ್ಲ ಇಲ್ಲ
ಮತ್ ಭೂಮಿಯಾಗ ಇದೇ ಬೀಜ ಹಾಕಿದ್ರ ಇದೇ ಬೆಳಿ ಬರ್ತಂತೇಳಿ ಯಾರೇ ಬರ್ದಿಟ್ಟಾರೇನ್ರಿ? ತಲಿ ಓಡಿಸಿ ಮಾಡ್ರಿ ಎಲ್ಲಾರು ನೀವು.
ಇಲ್ಲ ಇಲ್ಲ ಇಲ್ಲ.
ಯಾವ್ದರದಿಂದ ಲಾಭ ಸಿಗ್ತತೇಳಿ ನೀವೆಲ್ಲಾರು ತಲಿ ಓಡಿಸ್ತಿರ್ಲ.
ಹೌದಲ್ಲ. ಇನ್ನೊಂದ್ ಹೇಳಿದ್ರ ಆಧಾರ್ ಕಾರ್ಡ್.
ಎಲ್ಲಕ್ಕಿಂತ ಹೆಚ್ಚಿಗೆ ಬಾರಿಸಬಾರ್ದು.
ಆಧಾರ್ ಕಾರ್ಡ್ ಯಾವುದು, ಯಾರು ಮಾಡಿದ್ರು, ಯಾರು ತಲೆ ಓಡ್ಸೋರು, ಯಾರು
ವಿಚಾರ ಮಾಡ್ರಿ. ಆಧಾರ್ ಕಾರ್ಡ್ ಬೇಕು. ಆಧಾರ್ ಕಾರ್ಡ್ ಮಾಡ್ಲಕ್ ಒಬ್ಬ ಮಾಲಕ ಅದಾನಿಲ್ರಿ?
ಮೋದಿ ಮೋದಿ ಮಾಡಿಟ್ಟ ಆಧಾರ್ ಕಾರ್ಡ.
ಏನ್ ಮೊದಲು ಎಂದಿದ್ದೋ ಹಿಂದ?
ಯಾವ ಲೋಟ ಬ್ಯಾನ್ ಮಾಡ್ಬೇಕು, ಯಾವ ಲೋಟ ನಡೆಸ್ಬೇಕು, ಹೊಸ ಲೋಟ ಹೆಂಗ್ ತೆಗಿಬೇಕು,
ಮತ್ತ ಅದು ಸಂವಿಧಾನ ಮೊದಲೇ ಬರ್ದಿಟ್ಟಿರಲ್ಲ, ಮತ್ತ ಇದೆಲ್ಲ ಯಾಕೆ ಕಳ್ಕಿಸ್ಬೇಕಾಗಿತ್ತು?
ಕಪ್ಪ ಹಣ ಹೆಂಗ್ ತೆಗಿಬೇಕು,
ಅದನ್ನೆಲ್ಲ ಮುಂದೆ ಯಾಕೆ ಬರಬೇಕಾಗಿತ್ತು?
ಮೋದಿ ತಲಿ
ನಾ ದೂರ ಹಾಕಿದ ಕೈಯ ತಳದಾಯಿ ಹಾಕಿದ ನಾ ತಾರಜುಗದಾಗ ಸೃಷ್ಟಿ ನಿರ್ಮಾಣ ಮಾಡುವುದೊಳಗ ಅದನ್ನ ಲೇಖಣಿಕೆ ಇಲ್ಲ ಅದಕ್ಕೆ.
ಇಲ್ಲ ಇಲ್ಲ.
ಅದನ್ನ ತಮ್ಮ ಮನಸ್ಸಿನದಿಂದ ಜ್ಞಾನದೊಳಗೆ ತಲೆ ಒಳಗೆ ತಗೊಂಡೇ ಬರ್ದಾರ. ಮಸ್ತಕ್ ಅನ್ನೋದು ಮೊದಲು ಮುಖ್ಯದ. ಪ್ರತಿಯೊಂದು ಬರಿಬೇಕಾದ್ರೆ ಮಸ್ತಕ ಬೇಕು. ಒಂದು ಹೊಲದಾಗ ಧಾನ್ಯಗಳನ್ನ ಬೆಳಿಬೇಕಾದ್ರೆ ಮಸ್ತಕ ಬೇಕು.
ಹೌದು. ಹಿಂಗ್
ಮಸ್ತಕ್ಕಿಲ್ಲದೆ ಯಾವುದು ಕೆಲಸ ನಡುವುದಿಲ್ಲ.
ಹಿಂಗ್ ಮಸ್ತಾಕ್ ಬಿಟ್ರೆ ಹಿಂಗ್ ಟೇಕಾಚಿ ಬೀಳ್ಬೇಕಾಗ್ತದ ಹಿಂಗ ಬೈ.
ಅದಕ್ಕ ಪ್ರತಿಯೊಂದಕ್ಕೂ ಮಸ್ತಕ ಬೇಕು ಅನ್ನಂತ ಮಾತನ್ನ ದೈವದ ಮುಂದೆ ಹೇಳಿ ಕೊಡುದದ ಇವತ್ತ.
ಹೌದು,
ಇನ್ನು ಮುಂದ ವಿಷಯ ಏನಪ್ಪಾ ಅಂತಂದ್ರ ಸಿದ್ಧಟ್ಟಿಗೆ ಒಳಗ ಮಾತುಗಳನ್ನ ನಡೆದಾವ. ಹಾಲು ಮತ್ತ ಸಿದ್ಧಟ್ಟಿಗೆ ಒಳಗ ಆ ಬಹಳ ಶಾಣೆ ಅದಾರ ಗೌಡ್ರು.
ನಡ್ದಾವ.